ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. Welcome back my YouTube channel. ಹಿಂದಿನಂತೆ ಇವತ್ತು ಸಹ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಶನ್ ನಿಮ್ಮ ಮುಂದೆ ತಂದಿರತಕ್ಕಂಥದ್ದು. ಸೊ ಯಾರೆಲ್ಲ ಹೊಸದಾಗಿ ಬಂದಿರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಬ- ಮರಿಬೇಡಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಸ್ನೇಹಿತರೆ, ಜಸ್ಟ್ ನೀವು ಇಪ್ಪತ್ತು ರೂಪಾಯಿ ಒಂದು ಇನ್ವೆಸ್ಟ್ ಮಾಡಿದ್ರೆ ಸಾಕು, ನಿಮ್ಗೆ ಎರಡು ಲಕ್ಷ ರೂಪಾಯಿ ಒಂದು ಆ, ವಿಮಾ ಸೌಲಭ್ಯ ಸಿಗ್ತಾ ಇರ್ತಕ್ಕಂಥದ್ದು. ಏನಿದು ವಿಮಾ ಸೌಲಭ್ಯ ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ನಾನು ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಸೊ ಸ್ನೇಹಿತರೆ, ಆ, ಈ ಒಂದು ಯೋಜನೆ ಸಂಬಂಧಪಟ್ಟಿದ್ದು ಕೇಂದ್ರ ಸರ್ಕಾರದ ಯೋಜನೆ ಆಗಿರ್ತಕ್ಕಂಥದ್ದು ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ ಅಂತ ನಾವು ಕರಿತೀವಿ. ಆ, ದೇಶದ ಗ್ರಾಮೀಣ ಮತ್ತೆ ನಗರ ಪ್ರದೇಶಗಳಲ್ಲಿ ವಾಸಿಸುವಂತಹ ಒಂದು ಏನು ಕಡಿಮೆ ಆದಾಯ ಮಾಡ್ತಾ ಇರ್ತಕ್ಕಂಥ ಜನರಿಗೆ ಈ ಒಂದು ಇನ್ ಕೇಸ್ ಏನಾದ್ರೂ ಆಕ್ಸಿಡೆಂಟ್ ಆದಾಗ ಅಂತ ಸಂದರ್ಭದಲ್ಲಿ ನಿಮ್ಗೆ ಎರಡು ಲಕ್ಷ ರೂಪಾಯಿವರೆಗೂ ನಿಮ್ಗೆ ವಿಮಾ ಸೌಲಭ್ಯವನ್ನ ಆ, ಈ ಒಂದು ಸ್ಕೀಮ್ ಅಲ್ಲಿ ಸಿಗ್ತಾ ಇರ್ತಕ್ಕಂಥದ್ದು. ಇದನ್ನ ಯಾವ ರೀತಿ ನಾವು ಅಪ್ಲೈ ಮಾಡ್ಕೊಳ್ಬೇಕು ಮತ್ತೆ ಯಾರೆಲ್ಲ ಈ ಒಂದು ಯೋಜನೆ ಅಡಿ ಬರ್ತಾರೆ ಅನ್ನೋದನ್ನ ನಾವು ನೋಡ್ಕೊಳ್ತಾ ಹೋಗೋಣ. ಸೊ ಸ್ನೇಹಿತರೆ, ಆ, ಈ ಒಂದು ಅಪಘಾತದ ಸಂದರ್ಭದಲ್ಲಿ ಎರಡು ಲಕ್ಷದವರೆಗೂ ನೀವು ವಿಮಾ ಸೌಲಭ್ಯವನ್ನ ಪಡ್ಕೊಳ್ಬೋದಾಗುತ್ತೆ. ಇಲ್ಲಿ ಶ್ರಮಜೀವಿಗಳು, ಆಟೋ ರಿಕ್ಷಾ ಚಾಲಕರು ಇರ್ಬೋದು, ಕಟ್ಟಡ ಕಾರ್ಮಿಕರು ಮತ್ತೆ ಇತರೆ ಒಂದು ಅಪಾಯಕಾರಿ ಉದ್ಯೋಗಗಳಲ್ಲಿ ಇರ್ತಕ್ಕಂಥವ್ರಿಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು ನಾವು ನಾವು ಹೇಳ್ಬೋದು. ಸೊ ಸ್ನೇಹಿತರೆ, ಇನ್ನು ಬಹಳ ಕನಿಷ್ಠವಾದಂತಹ ಒಂದು ಪ್ರೀಮಿಯಂ ಮೊತ್ತ ಅಂತ ನಾವು ಹೇಳ್ಬೋದು. ಜಸ್ಟ್ ಇಪ್ಪತ್ತು ರೂಪಾಯಿ ಅಷ್ಟೇ ಇಲ್ಲಿ ಪೇ ಮಾಡ್ಬೇಕಾಗಿರ್ತಕ್ಕಂಥದ್ದು. ಎರಡು ಲಕ್ಷದವರೆಗೂ ನೀವು ವಿಮಾ ಸೌಲಭ್ಯವನ್ನ ಪಡ್ಕೊಳ್ಬೋದಾಗುತ್ತೆ. ಈ ಮೊತ್ತವನ್ನ ನಿಮ್ಮ ಬ್ಯಾಂಕ್ ಖಾತೆಯಿಂದ ಸ್ವಯಂ ಚಾಲಿತವಾಗಿ ಕಡಿತಗೊಳಿಸಲಾಗುತ್ತೆ. ನೀವು ಆಟೋ ಡೆಬಿಟ್ ಮುಖಾಂತರ ನೀವು ಈ ಒಂದು ಸ್ಕೀಮ್ಗೆ ಲಾಗಿನ್ ಆಗ್ಬೋದು. ಇನ್ನು ಅರ್ಹತೆಗಳು ಏನೇನಿದಾವೆ ಈ ಒಂದು ಯೋಜನೆಗೆ ನೀವು ಅರ್ಜಿಗಳನ್ನ ಸಲ್ಲಿಕೆ ಮಾಡಬೇಕಾದ್ರೆ ಕನಿಷ್ಠವಾದಂತ ವಯಸ್ಸು ಹದಿನೆಂಟು ವರ್ಷ ಆಗಿರ್ಬೇಕು ಮತ್ತೆ ಗರಿಷ್ಠ ಎಪ್ಪತ್ತು ವರ್ಷದ ಒಳಗಡೆ ಆ, ವಯಸ್ಸಿರ್ಬೇಕಾಗುತ್ತೆ. ಯಾವುದೇ ಒಂದು ಬ್ಯಾಂಕ್ ಖಾತೆದಾರರು ಈ ಒಂದು ಯೋಜನೆಗೆ ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದಾಗುತ್ತೆ. ಅದರ ಜೊತೆಗೆ ಯಾವುದೇ ರೀತಿಯ ಒಂದು ಸರ್ಕಾರಿ ಅಥವಾ ಬ್ಯಾಂಕ್, ಖಾಸಗಿ ಬ್ಯಾಂಕ್ ನಲ್ಲಿದ್ದರೂ ಸಹ ನೀವು ಈ ಒಂದು ಯೋಜನೆಗೆ ಅರ್ಜಿಗಳನ್ನ ಅಪ್ಲೈ ಮಾಡ್ಕೊಳ್ಬೋದು. ಅಂದ್ರೆ ಜಾಬ್ ಅಲ್ಲಿ ಇರೋದಲ್ಲ, ಯಾವ ನಿಮ್ಮ ಖಾತೆ ಸರ್ಕಾರಿ ಅಥವಾ ಆ, ಯಾವುದೇ ಒಂದು ಬ್ಯಾಂಕ್, ಖಾಸಗಿ ಬ್ಯಾಂಕ್ ನಲ್ಲಿದ್ರು ಸಹ ನೀವು ಈ ಒಂದು ಯೋಜನೆಗೆ ಅರ್ಜಿಗಳನ್ನ ಸಲ್ಲಿಕೆ ಮಾಡಬಹುದು. ಇನ್ನು ರಕ್ಷಣೆಯ ವಿಧಾನ ನಾವು ನೋಡೋದಾದ್ರೆ, ಡೆತ್ ಅಥವಾ ಕಂಪ್ಲೀಟ್ ಒಂದು ಅಂಗವಿಕಲ ಏನಾದ್ರೆ ಎರಡು ಲಕ್ಷ ರೂಪಾಯಿ ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಭಾಗಶಃ ಅಂಗವಿಕಲ ಅಂತ ನಾವೇನ್ ಕರಿತೀವಿ, ಉದಾಹರಣೆಗೆ ಕಣ್ಣು, ಕೈ, ಕಾಲು ಆ, ನಷ್ಟ ಏನಾದ್ರೂ ಆದ್ರೆ ನಿಮ್ಗೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಂದ್ರೆ ಒಂದು ಲಕ್ಷ ರೂಪಾಯಿ ನಿಮ್ಗೆ ಸಿಗ್ತಾ ಇರ್ತಕ್ಕಂಥದ್ದು. ಇನ್ನು ಸಹಜ ಮರಣ ಅಥವಾ ರೋಗ, ಆತ್ಮಹತ್ಯೆಗೆ ಈ ಒಂದು ಯೋಜನೆಯ ಒಂದು ಬೆನಿಫಿಟ್ ಸಿಗೋದಿಲ್ಲ, ಇದು ನೆನಪಿರ್ಲಿ. ಇನ್ನು ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ನಾವು ನೋಡೋದಾದ್ರೆ, ಸೊ ಸ್ನೇಹಿತರೆ, ಈ ಒಂದು ಅರ್ಜಿಯನ್ನ ನಿಮ್ಮ ಬ್ಯಾಂಕ್ ನೀವು ವಿಸಿಟ್ ಮಾಡ್ಬೇಕಾಗುತ್ತೆ. ಬ್ಯಾಂಕ್ ಅಲ್ಲಿ ನೀವು P M S B I ಒಂದು ಫಾರ್ಮ್ ಅಂತ ಕೇಳಿದ್ರೆ ನಿಮ್ಗೆ ಅವ್ರು ಕೊಡ್ತಾರೆ. ಆ ಒಂದು ಬ್ಯಾಂಕ್ ಅಲ್ಲಿ ಕೇಳಿದ್ರೆ ಈ ಒಂದು ಫಾರ್ಮ್ ನ ಕೊಡ್ತಾರೆ. ಅದರ ಮುಖಾಂತರ ನೀವು ಅಪ್ಲಿಕೇಶನ್ ನ ಫಿಲ್ ಮಾಡಿ ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಒಂದೆರಡು ಫೋಟೋಗಳನ್ನ ಅಪ್ಲೈ ಮಾಡಿ ಕೊಡ್ಬೇಕಾಗುತ್ತೆ. ಫಾರ್ಮ್ ಅನ್ನ ಸಬ್ಮಿಟ್ ಮಾಡಿ ನೀವು ಬ್ಯಾಂಕ್ ಅಲ್ಲಿ ಕೊಟ್ರೆ ಸಾಕು, ಆ ಒಂದು ಯೋಜನೆಗೆ ನೀವು ಎಲಿಜಿಬಲ್ ಆಗ್ತೀರಾ. ಇನ್ನು ಈ ಒಂದು ಯೋಜನೆಯ ಪ್ರಯೋಜನಗಳನ್ನ ನೋಡೋದಾದ್ರೆ, ಆ, ಕಡಿಮೆ ವೆಚ್ಚದಲ್ಲಿ ಅಪಘಾತದ ಒಂದು ಆ, ವಿಮಾ ರಕ್ಷಣೆ ಅಂತ ನಾವು ಕರೀಬಹುದು, ಅಪಘಾತದ ವಿರುದ್ಧವಾದಂತ ಒಂದು ರಕ್ಷಣೆ ಅಂತ ನಾವು ಕರೀಬಹುದು. ಸೊ ಸ್ನೇಹಿತರೆ, ಸರಳವಾದಂತಹ ಅರ್ಜಿ ಪ್ರಕ್ರಿಯೆ ಇರ್ತಕ್ಕಂಥದ್ದು, ತುಂಬಾ ತಲೆ ಕೆಡಿಸ್ಕೊಂತ ಅವಶ್ಯಕತೆ ಇಲ್ಲ. ಜಸ್ಟ್ ನೀವು ಬ್ಯಾಂಕ್ ಹೋಗಿ ಈ ಒಂದು P M S B I ಒಂದು ಫಾರ್ಮ್ ನ ನೀವು ತಗೊಂಡ್ರೆ ಅಲ್ಲಿ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಪಾಸ್ಬುಕ್, ಎರಡು ಫೋಟೋಸ್ ನ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಅದು ಆಟೋ ಡೆಬಿಟ್ ಮುಖಾಂತರ ನೀವು ಪ- ಕಟ್ಕೊಳ್ಬಹುದಾಗುತ್ತೆ.
ಇನ್ನು ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ಕೇವಲ ಅಪಘಾತಗಳಿಗೆ ಮಾತ್ರ, ಆಕ್ಸಿಡೆಂಟ್ಗಳಿಗೆ ಮಾತ್ರ ಇದು ಅನ್ವಯಿಸಿರ್ತಕ್ಕಂಥದ್ದು. ವೈದ್ಯಕೀಯ ವೆಚ್ಚಗಳು ಅಥವಾ ಇತರೆ ಆರೋಗ್ಯ ಸಮಸ್ಯೆಗಳು ಇದರಿಂದ ಪ್ರಯೋಜನ ಇಲ್ಲ, ಅದು ನೆನಪಿರ್ಲಿ. ಬರೀ ಆಕ್ಸಿಡೆಂಟ್ ಆದಾಗ ಮಾತ್ರ ಇದ್ರದ್ದು ಒಂದು ಬೆನಿಫಿಟ್ ಇರತಕ್ಕಂಥದ್ದು. ಸೊ ಇದಿಷ್ಟು ಈ ಒಂದು ಯೋಜನೆಗೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್ಸ್. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಈ ಯೋಜನೆ ಅಡಿ ಕೇವಲ ನೀವು ವರ್ಷಕ್ಕೆ ಇಪ್ಪತ್ತು ರೂಪಾಯಿ ಕಟ್ಟಿದ್ರೆ ಸಾಕು, ನಿಮ್ಗೆ ಆಕ್ಸಿಡೆಂಟ್ ಅಲ್ಲಿ ಒಂದು ಎರಡು ಲಕ್ಷ ರೂಪಾಯಿವರೆಗೂ ನಿಮ್ಗೆ ಒಂದು ವಿಮಾ ಸೌಲಭ್ಯ ಸಿಗ್ತಾ ಇರ್ತಕ್ಕಂಥದ್ದು. ತುಂಬಾ ಅಗ್ಗದ ಒಂದು ವಿಮಾ ಸೌಲಭ್ಯ ತರ ಕರಿಬಹುದು. ಇನ್ ಕೇಸ್ ಆಕ್ಸಿಡೆಂಟ್ ಏನಾದ್ರು ಆದಾಗ, ಈ ರೀತಿ ಒಂದು ಕಂಪ್ಲೀಟ್ ಡೆತ್ ಆದ್ರೆ ಅಥವಾ ಕಂಪ್ಲೀಟ್ ಅಂಗವೈಕಲ್ಯ ಆದಾಗ ಎರಡು ಲಕ್ಷ ರೂಪಾಯಿ ಒಂದು ವಿಮಾ ಸೌಲಭ್ಯ ಬರುತ್ತೆ. ಅಥವಾ ಅರ್ಧಂಬರ್ಧ ಆದಾಗ ಅಂತವರಿಗೆ ಒಂದು ಲಕ್ಷ ರೂಪಾಯಿ ಒಂದು ಸೌಲಭ್ಯ ಸಿಗ್ತಾ ಇರ್ತಕ್ಕಂಥದ್ದು. ಈ ವಿಡಿಯೋನ ಆದಷ್ಟು ಎಲ್ರಿಗೂ ಶೇರ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಎಲ್ರಿಗೂ ನಮಸ್ಕಾರ.